ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಇದ್ದಾರೆ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಅಳಿಯ ಇವತ್ತು ಆಲೂಗೆಡ್ಡೆ ಚಿಪ್ಸ್ ಮಾಡ್ತಿದ್ದಾನೆ. ಈ ಥರ ಸ್ಲೈಡ್ಸ್ ಟೈಪ್ ಹೆಚ್ಕೊಂಡ್ಬಿಟ್ಟು ನೋಡಿ, ತೊಳೆದು ನೀರು ಹಿಂಗಂಗೆ ಒಣಗಾಕ್ ಬಂದಿದ್ದ. ಈ ಥರ ನೀರೆಲ್ಲ ನೀರಿನಂಶ ಎಲ್ಲ ಹೋಗ್ಬೇಕು ಫ್ರೆಂಡ್ಸ್. ಈ ಥರ ತೊಳಿಬೇಕು ಒಂದು ಸ್ವಲ್ಪ. ಅದ್ರ ಮೇಗಳದು ಇದು ಬರುತ್ತೆ, ಒಂದು ಟೈಪು ಸೋಪಿನ ಟೈಪ್ ಬರ್ತಿತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಮೇಲೆ ನೀರು ಹಿಂಗಂಗೆ ಹಾಕಿ ಬಂದಿದ್ದಾನೆ. ಎಷ್ಟು ಆಲೂಗೆಡ್ಡೆ? ಒಂದು ಅರ್ಧ kg ಆಲೂಗಡ್ಡೆ. ಇದು
ಅರ್ಧ ಕೆಜಿಗೆ 4 ಉಳಿಸಿದ್ದೀನಿ, 6 ಉಳಿಸಿದ್ದೀನಿ.
ಚಿಕ್ಕವಾ?
ಇನ್ನು 6 ಅದಾವೆ.
ಚಿಕ್ಕ ಆಲೂಗಡ್ಡೆ ನೋಡಿ ಫ್ರೆಂಡ್ಸ್. ಈ ಥರ ನೀವು ಮನೆಯಲ್ಲೇ ಚಿಪ್ಸ್ ಮಾಡ್ಬೋದು. ಇವನ್ನ ಕರೆದ್ಬಿಟ್ಟು ಮತ್ತೆ ಆಮೇಲೆ ಉಪ್ಪು ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಿ ಈ ಥರ ಉದುರಿಸ್ಬೇಕಷ್ಟೆ. ಲೋ ಫ್ಲೇಮ್ನಲ್ಲಿ ಕರಿಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಎಣ್ಣೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೇಕಾಯ್ತಲ್ಲ. ಅವು ಗರಿ ಗರಿ ಆಗ್ಬೇಕು ಫ್ರೆಂಡ್ಸ್, ಗರಿ ಗರಿ ಆಗ್ಬೇಕು. ಇನ್ನೂ ಆಗಿಲ್ಲ,
ಅದಕ್ಕೆ ಬಿಟ್ಟಿದ್ದೀನಿ.
ಗರಿ ಗರಿ ಆಗ್ಬೇಕು. ಅವು ಲೋ ಫ್ಲೇಮ್ನಲ್ಲೇ ಬೇಯಬೇಕು ಚೆನ್ನಾಗಿ. ಗರಿ ಗರಿ ಆಗಲಿ ಗೊತ್ತಾಗುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ಇದರಲ್ಲೇನೆ ಎರ್ಜಿರೋದು ಈ ಥರ ಸ್ಲೈಡ್ಸ್ ಆಗುತ್ತೆ. ಈ ಥರ ಸ್ಲೈಡ್ಸ್ ಇದೆ, ಈ ಇರಲ್ಲ, ಇದಿದೆಯಲ್ಲ, ಅದರೆಲ್ಲ ಸ್ಲೈಡ್ಸ್ ಮಾಡಿರೋದು ಈ ಥರ ಇರುತ್ತೆ ಮಣೆ. ಈ ಥರದ್ದು ತೊಗೊಂಡ್ರೆ ಇದರಾಗೇ ಇನ್ನೂ ವೆರೈಟಿ ವೆರೈಟಿ ಇರ್ತವೆ. ಅದು ನಿಮ್ಮ ಚಾಯ್ಸು, ತೊಗೊಳ್ಬೋದು. ಈ ಥರದಾಗೆ ಚೆನ್ನಾಗೆ ಸ್ಲೈಡ್ಸ್ ಟೈಪು ಬರ್ತವೆ. ನಾವು ಇಲ್ಲಿ ಅಂಗಡಿಯಲ್ಲಿ ಯಾವ ರೀತಿ ತೊಗೊಳ್ತೀವೋ ಅದೇ ರೀತಿ ಇರ್ತವೆ. ಈ ಥರ ತೊಗೊಳ್ಳಿ. ಇದು ಈಳಿಗೆ ಮನೆಯಲ್ಲಿ ಚೆನ್ನಾಗಿ ಬರಲ್ಲ, ಒಂದೇ ಲೆವೆಲಾಗಿ ಬರೋದಿಲ್ಲ. ಇದ್ರಾಗಾದರೆ ಸ್ಲೈಡ್ಸು ಒಂದೇ ಲೆವೆಲಾಗಿ ಬರ್ತವೆ. ಇದು ಚೆನ್ನಾಗಿ ತೊಳೆದ್ಬಿಟ್ಟು ನೀವು ಆರಾಕ್ ಬರ್ರಿ ಬಿಸಿಲಿಗೆ ಸ್ವಲ್ಪ ಅಷ್ಟೇ.
ಬಿಸಿಲಿಲ್ಲ ಸ್ವಲ್ಪ ಮೈ ಇರಕ್ಕೆ.
ಇಲ್ಲಾಂದರೆ ನಮಗೆ ಅದು ಇದರಲ್ಲೆಲ್ಲ ತೊಳೆಯೋದಿಲ್ಲ ಒಬ್ಬೊಬ್ಬರು, ಅಂಗಡೀಲಿ ಹಂಗೆ ಮಾಡಿಬಿಡ್ತಾರೆ. ತೊಳೆದ್ರೆ ಒಳ್ಳೆಯದು. ಇದು ಇನ್ನು ಲೋ ಫ್ಲೇಮಲ್ಲೇ ಇನ್ನೂ ಕುದೀತಾ ಐತೆ, ಕುದೀಬೇಕು ಇನ್ನು. ನಮ್ಮ ಅಳಿಯ ಊಟ ಮಾಡ್ದಂಗೆ ಇವತ್ತು ಇದನ್ನೇ ಮಾಡ್ಕೊಂಡು ಕುಂತಿದ್ದಾನೆ ನೋಡಿ ಫ್ರೆಂಡ್ಸ್. ಇವತ್ತು ಊಟ ಮಾಡಂದರೆ ಹೊಟ್ಟೆ ಹಸ್ತಿಲ್ಲ, ಮಾಡಲ್ಲ ಅಂತ ಹೇಳಿ ಈ ಥರ ಮಾಡ್ಕೊಂಡು ಕುಂತಿದ್ದಾನೆ
ಎಣ್ಣೆ.
ನೋಡಿ ಫ್ರೆಂಡ್ಸ್. ಇನ್ನು ಒಂದು 5 ನಿಮಿಷ, ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಬೇಕಾಯ್ತು. ಇನ್ನು 5 ನಿಮಿಷ ಆದರೆ ಆಗ್ಬಿಡ್ತವೆ ಇವು ಗರಿ ಗರಿಯಾದ ಚಿಪ್ಸ್. ಅಂಗಡಿಯಲ್ಲಿ ಹೇಗಿರ್ತವೋ ಅದೇ ರೀತಿ ಇರುತ್ತೆ ಚಿಪ್ಸ್ ಇದು. ನೀವು ಇದೇ ಥರ ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ರುಚಿಯಾಗಿ, ಆರ್ಗ್ಯಾನಿಕ್ವಾಗಿ. ಒಬ್ಬರಿಗೆ ಅಸಿಡಿಟಿ ಆಗುತ್ತೆ, ಎದೆ ಉರಿ ಆಗುತ್ತೆ.
ನೋಡಿರಿ, ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಏನಿಲ್ಲ ಅಂತಂದರೆ ಈ ಥರ ತಿನ್ಬೋದು. ಯಾವಾಗಾದರೂ ಒಂದು ಸತಿ ತಿಂದರೆ ಏನೂ ಆಗಲ್ಲ. ಜಂಕ್ ಫುಡ್ ಅಂದರೆ ಯಾವಾಗ ಕರೆದಿಟ್ಟಿರ್ತಾರೆ ಅವು. ಆದರೆ ಈ ಮನೆಯಲ್ಲೇ ನಾವು ಯಾವಾಗ ಬೇಕು, ನಮಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊಳ್ಬೋದು. ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಆದರೆ,
4 ನಿಮಿಷ.
5 ನಿಮಿಷ ಆದರೆ ಎಲ್ಲ ಆಗ್ತವೆ. ಇದೇ ಥರ ಲೋ ಫ್ಲೇಮಲ್ಲೇ ಬೇಯಿಸಬೇಕು, ಇಲ್ಲಾಂತಂದರೆ ಕಪ್ಪು ಬಂದುಬಿಡ್ತವೆ. ಓಕೆನಾ? ಇನ್ನೊಂದು 2 ಇಬ್ಬೆ ಹಾಕ್ಕೊಳ್ಬೇಕು. ಇನ್ನು ಎಣ್ಣೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ರೆ ಸರಿ ಬರೋದು.
ಉರುಳಕತ್ತೈತೆ.
ನೋಡಿ ಫ್ರೆಂಡ್ಸ್,
ಅಲ್ಲಿ ಸೈಡ್ನಾಗೆಲ್ಲ ಒಂಥರ.
ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಕೊಡಿ, ಬೇಗ ತೆಗಿತೀನಿ, ಮತ್ತೆ ಎಲ್ಲ ಇದಾಗ್ಬಿಡ್ತವೆ. ನೋಡಿ, ಈ ಥರ ಆಗಿದ್ದಾವೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು ಅಷ್ಟೇ ಅಲ್ಲ. ಉಪ್ಪು ಖಾರ ಹಾಕ್ಕೊಬೇಕು.
ಉಪ್ಪು ಖಾರ ಹಾಕ್ಕೊಂಡು.
ಇದ್ರ ಮೇಲೇ ಉಪ್ಪು ಖಾರ ಇದು ಇವಾಗಲೇ ಹಾಕಿದರೆ ಹಿಡಿತತೆ, ಹಿಂದೆನೇ ಹಾಕ್ಬೇಕು.
ಇವಾಗ ಹಾಕ್ಬಿಡೋಣ.
ಖಾರ ಉಪ್ಪು ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ಕರಿಬೇಕು. ಎಣ್ಣೆ ಸ್ವಲ್ಪ ಹಾಕ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ಕರಿಬೇಕು. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ ಫ್ರೆಂಡ್ಸ್.